Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನವಮಾಸವನ್ನು ಹೊರುವ ಗರ್ಭಿಣಿಯರಿಗೆ ತಮ್ಮ ಗರ್ಭದಲ್ಲಿ ಯಾವ ಮಗು ಇದೆ ಅಂತ ಕುತೂಹಲ ಇದ್ದೇ ಇರುತ್ತೆ. ಹಾಗೆ ನನಗೂ ಕೂಡ ಕುತೂಹಲ ಇತ್ತು. ಹಾಗಾಗಿ ನಾನು ಒಂದಲ್ಲ ಒಂದು ವೆಬ್ಸೈಟ್ನಲ್ಲಿ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಿದ್ದೆ. ಸೊ ನಮ್ಮ ದೇಶದಲ್ಲಿ ಲಿಂಗಪತ್ತೆ ಕಾನೂನು ಬಾಹಿರ ಆಗಿರೋದ್ರಿಂದ ಸ್ಕ್ಯಾನಿಂಗ್ ಮೂಲಕ ತಿಳಿದುಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಮ್ಮ ಹಿರಿಯರು ಈ ಗರ್ಭಿಣಿಯರಲ್ಲಿ ಅನುಭವಿಸುವಂಥ ಕೆಲವೊಂದು ಲಕ್ಷಣಗಳನ್ನು ನೋಡಿ ಇಲ್ಲಿ ಯಾವ ಮಗು ಆಗಬಹುದು ಅಂತ ಹೇಳ್ತಿದ್ರು. ಹಾಗಾದರೆ ಅವರು ಯಾವ್ಯಾವ ಲಕ್ಷಣಗಳನ್ನು ಹೇಳ್ತಾ ಇದ್ರು ಅಂತ ನೋಡೋಣ. ಅದಕ್ಕೂ ಮುಂಚೆ ಮಗುವಿನ ಲಿಂಗವನ್ನು ಯಾವುದು ನಿರ್ಧರಿಸ್ತದೆ ಅಂತ ತಿಳ್ಕೊಳ್ಳೋಣ. ಮಗುವಿನ ಲೈಂಗಿಕತೆಯನ್ನು ಫಲೀಕರಣದ ಸಮಯದಲ್ಲಿ ಅದರ ಕ್ರೋಮೋಸೋಮ್ ಮೇಕಪ್ ಮೂಲಕ ನಿರ್ಧರಿಸಲಾಗ್ತದೆ. ಅಂದರೆ ಭ್ರೂಣವು ಪ್ರತಿಯೊಬ್ಬ ಪೋಷಕರಿಂದ 23 ವರ್ಣತಂತುಗಳನ್ನು ಪಡೆಯುತ್ತದೆ. ಅಲ್ಲಿ ಒಂದು ಜೋಡಿಯು ಮಗುವಿನ ಲಿಂಗವನ್ನು ನಿರ್ಧರಿಸುವ ಲೈಂಗಿಕ ವರ್ಣತಂತುಗಳಿಂದ ಮಾಡಲ್ಪಟ್ಟಿರ್ತದೆ. ಮಗುವಿಗೆ 2 X ಕ್ರೋಮೋಸೋಮ್ಗಳಿದ್ದರೆ ಅದು ಹೆಣ್ಣು. ಹಾಗೇನೆ ಒಂದು X ಮತ್ತು ಒಂದು Y ಕ್ರೋಮೋಸೋಮ್ಗಳಿದ್ರೆ ಅದು ಗಂಡು. ಇಲ್ಲಿ ನನಗೆ ಆದಂತಹ ಕೆಲವು ಲಕ್ಷಣಗಳನ್ನು ನಾನಿಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಕಡಿಮೆ ಹೊಟ್ಟೆ ಹೊಂದಿರೋದು. ಅಂದರೆ ಗಂಡು ಮಗು ಏನಾದರೂ ಇದ್ದರೆ ಅವರು ಕಡಿಮೆ ಹೊಟ್ಟೆಯನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ನಮ್ಮ ಹಿರಿಯರ ಪ್ರಕಾರ ಕಡಿಮೆ ಹೊಟ್ಟೆ ಹೊಂದಿದ್ರೆ ನಿನಗೆ ಗಂಡು ಮಗುನೇ ಆಗತ್ತೆ ಅಂತ ಹೇಳ್ತಿದ್ರು. ಆದರೆ ಅದು ನಿಜವಾಗಿಯೂ ಮಗುವಿನ ಸ್ಥಾನವನ್ನು ಅವಲಂಬಿಸಿರ್ತದೆ. ಹೊಟ್ಟೆ ಕಡಿಮೆ ಇತ್ತು ಅಂತ ಅಂದರೆ ಗರ್ಭಾವಸ್ಥೆಯಲ್ಲಿ ಅಜೀರ್ಣವನ್ನು ತಪ್ಪಿಸಲಿಕ್ಕೆ ಅದು ನಮಗೆ ಸಹಾಯ ಕೂಡ ಮಾಡ್ತದೆ. ನನ್ನ ಪ್ರೆಗ್ನೆನ್ಸಿಯಲ್ಲಿ ನನ್ನನ್ನು ನೋಡಿ ನೀನು ನಿಜವಾಗ್ಲೂ ಪ್ರೆಗ್ನೆಂಟಾ, ನೀನು ನಿಜವಾಗ್ಲೂ ಪ್ರೆಗ್ನೆಂಟಾ ಅಂತ ಕೇಳ್ತಿದ್ರು. ಪ್ರೆಗ್ನೆನ್ಸಿಯಲ್ಲಿದ್ದಾಗ ನಮ್ಮ ದೇಹದ ತೂಕಕ್ಕಿಂತ ಹೊಟ್ಟೆಯ ಸುತ್ತ ಮಾತ್ರ ತೂಕ ಹೆಚ್ಚಿಗೆ ಆಗ್ತಾ ಇದೆ ಅಂತ ಅಂದರೆ ಇದು ಗಂಡು ಮಗು ಆಗುವಂತಹ ಲಕ್ಷಣ ಆಗಿರ್ತದೆ. ಒಂದು ವೇಳೆ ನೀವು ಸೊಂಟದ ಹಿಂಭಾಗದಲ್ಲಿ ಹೆಚ್ಚಿನ ವೇಟ್ ಹೊಂದಿದ್ರೆ ನಿಮಗೆ ಹೆಣ್ಮಗು ಆಗತ್ತೆ ಅಂತ ಹೇಳ್ಬೋದು. ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ಸ್ಕಿನ್ ಏನಾದರೂ ಸ್ವಲ್ಪ ಗ್ಲೋ ಆಗಿದ್ದರೆ ನಮ್ಮ ಹಿರಿಯರು ಏನು ಹೇಳ್ತಾ ಇದ್ರು ಅಂದರೆ ನಿನ್ನ ಹೊಟ್ಟೆಲಿ ಗಂಡು ಮಗು ಇದೆ ಅಂತ ಹೇಳ್ತಾ ಇದ್ರು. ಒಂದು ವೇಳೆ ಸ್ಕಿನ್ ಏನಾದರೂ ಮೊಡವೆಗಳಿಂದ ಅಥವಾ ಸ್ಕಿನ್ ಡಲ್ ಆಗಿದ್ದರೆ ಹೆಣ್ಮಗು ಆಗೋ ಲಕ್ಷಣಗಳಾಗಿರ್ತವೆ. Next morning sickness. Morning sickness ಅಂದರೆ ಬೆಳಗಿನ ಬೇನೆ ಅಂತ. ಬೆಳಗಿನ ಬೇನೆ ಅಂತಂದರೆ ವಾಕರಿಕೆ ಆಗಿರ್ಬೋದು, ವಾಮಿಟಿಂಗ್ ಆಗಿರ್ಬೋದು. ಮಾರ್ನಿಂಗ್ ಸಿಕ್ನೆಸ್ಸು ತುಂಬ ಜನರಿಗೆ ಇರುತ್ತೆ. ಆದರೆ ಯಾರು ಗಂಡು ಮಗುವನ್ನು ಗರ್ಭದಲ್ಲಿ ಹೊಂದಿರ್ತಾರೆಯೋ ಅಂಥವರಿಗೆ ಮಾರ್ನಿಂಗ್ ಸಿಕ್ನೆಸ್ ಆಗೋದು ತುಂಬಾ ಕಡಿಮೆ. ನನಗೂ ಕೂಡ ಈ ಮಾರ್ನಿಂಗ್ ಸಿಕ್ನೆಸ್ಸು ತುಂಬ ಕಡಿಮೆ ಪ್ರಮಾಣದಲ್ಲಿ ಇತ್ತು. ಅದೇ ರೀತಿ ಯಾರ ಗರ್ಭದಲ್ಲಿ ಹೆಣ್ಮಗು ಇರ್ತದೆಯೋ ಅವರಿಗೆ ವಾಕರಿಕೆ ಆಗಲಿ ವಾಮಿಟಿಂಗ್ ಆಗಲಿ ತುಂಬ ಜಾಸ್ತಿ ಇರುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಮೂತ್ರದ ಬಣ್ಣವೂ ಸಹ ಬದಲಾಗ್ತದೆ ಅಂತ ಕೆಲವರು ನಂಬ್ತಾರೆ. ಮೂತ್ರದ ಬಣ್ಣದಲ್ಲಿನ ಬದಲಾವಣೆ ಕೂಡ ಭ್ರೂಣದ ಲಿಂಗವನ್ನು ನಿರ್ಧರಿಸಲಿಕ್ಕೆ ಸಹಾಯ ಮಾಡ್ತದೆ. ನಮ್ಮ ಹಿರಿಯರು ಹೇಳೋ ಹಾಗೆ ಮೂತ್ರದ ಬಣ್ಣ ಏನಾದರೂ ಲೈಟ್ ಯೆಲ್ಲೋ ಕಲರಲ್ಲಿತ್ತು ಅಂತ ಅಂದರೆ ನಿನಗೆ ಗಂಡು ಮಗು ಆಗಬಹುದು ಅಂತ ಹೇಳ್ತಿದ್ರು. ಹಾಗೆ ಮೂತ್ರದ ಬಣ್ಣ ಏನಾದರೂ ಡಾರ್ಕ್ ಯೆಲ್ಲೋದಲ್ಲಿತ್ತು ಅಂತ ಅಂದರೆ ಹೆಣ್ಮಗು ಆಗೋ ಲಕ್ಷಣ ಆಗಿರ್ತದೆ.
ಪ್ರೆಗ್ನೆನ್ಸಿಯಲ್ಲಿ ನಮ್ಮ ಕೈಕಾಲುಗಳೇನಾದರೂ ತಂಪಾಗಿತ್ತು ಅಂತ ಅಂದರೆ ನಮಗೆ ಗಂಡ್ಮಗು ಆಗೋ ಲಕ್ಷಣ ಆಗಿರುತ್ತದೆ. ಅಂದರೆ ನಾರ್ಮಲ್ ಡೇಸ್ಗಿಂತ ನಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ಕೈಕಾಲುಗಳು ಸ್ವಲ್ಪ ಕೋಲ್ಡ್ ಆಗಿರ್ತವೆ ಅಂತ ಅರ್ಥ. ಹಾಗೆ ಪ್ರೆಗ್ನೆನ್ಸಿಯಲ್ಲಿ ಮಗು ಹಾರ್ಟ್ ಬೀಟ್ ಏನಾದರೂ 140ಗಿಂತ ಕಡಿಮೆ ಬಂತು ಅಂತ ಆದರೆ ಅದು ಗಂಡ್ಮಗು ಆಗೋ ಚಾನ್ಸಸ್ ಇರುತ್ತೆ ಅಂತ ನಂಬ್ತಾರೆ. ಹಾಗೆ 140ಗಿಂತ ಹೆಚ್ಚು ಇದೆ ಹಾರ್ಟ್ ಬೀಟು ಅಂತ ಅಂದರೆ ಹೆಣ್ಮಗು ಆಗೋ ಲಕ್ಷಣ ಇರ್ತದೆ ಅಂತ ಹೇಳ್ಬೋದು. ನನ್ನ ಪ್ರೆಗ್ನೆನ್ಸಿಯಲ್ಲಿ ನನ್ನ ಮಗು ಹಾರ್ಟ್ ಬೀಟು 136 to 139 ಇತ್ತು. ಪ್ರೆಗ್ನೆನ್ಸಿ ಮುಂದುವರೆದಂತೆ ನಮಗೆ ನಿದ್ದೆ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಟಯರ್ಡ್ ಫೀಲಿಂಗು ಪ್ರೆಗ್ನೆನ್ಸಿ ಒಂದು ಪಾರ್ಟ್ ಆಗಿದೆ. ಹಾಗೆ ಹೊಟ್ಟೆ ಬೆಳಿಲಿಕ್ಕೆ ಪ್ರಾರಂಭಿಸಿದ ಹಾಗೆ ಆರಾಮಾಗಲಿಕ್ಕೆ ನಮಗೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಮಲಗುವಂಥ ಪೊಸಿಷನ್ ಕೂಡ ಚೇಂಜ್ ಆಗುತ್ತೆ. ನಾವು ತುಂಬ ಲೆಫ್ಟ್ ಸೈಡ್ನಲ್ಲಿ ಮಲಗಲಿಕ್ಕೆ ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಆದರೆ ಬಹುಶಃ ನಮಗೆ ಗಂಡು ಮಗು ಆಗಬಹುದು. ಹಾಗೆ ರೈಟ್ ಸೈಡು ಮಲಗಲಿಕ್ಕೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಆದರೆ ಹೆಣ್ಮಗು ಆಗೋ ಚಾನ್ಸಸ್ ಇರುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ತಲೆ ಕೂದಲು ಹಾರ್ಮೋನ್ಗಳ ಬದಲಾವಣೆಯಿಂದಾಗಿ ವೇಗವಾಗಿ ಬೆಳಿಬಹುದು ಅಥವಾ ನಿಧಾನವಾಗಿ ಕೂಡ ಬೆಳಿಬಹುದು. ಸಾಮಾನ್ಯವಾಗಿ ನಮ್ಮ ತಲೆ ಕೂದಲು ಬೆಳೆಯೋದಕ್ಕಿಂತ ಹೆಚ್ಚಾಗಿ ಅಂದರೆ ಫಾಸ್ಟ್ ಗ್ರೋತ್ ಆಗ್ತಿದೆ ಅಂತ ಆದರೆ ಅದು ಗಂಡು ಮಗು ಕಾರಣದಿಂದ ಆಗಬಹುದು. ಸಾಮಾನ್ಯವಾಗಿ ಪ್ರೆಗ್ನೆನ್ಸಿಯಲ್ಲಿ ಆಗುವಂಥ ಅತ್ಯಂತ ಸ್ಪಷ್ಟವಾದ ವಿಷಯ ಅಂತ ಅಂದರೆ ತೂಕ ಹೆಚ್ಚಾಗೋದು. ಮಗು ಬೆಳಿಲಿಕ್ಕೆ ಪ್ರಾರಂಭಿಸಿದ ಹಾಗೆ ನಾವು ಸ್ವಲ್ಪ ಹೆಚ್ಚು ತೂಕವನ್ನು ಹೊಂದ್ತೇವೆ. ಆದರೆ ಗಂಡು ಮಗು ಹೊಟ್ಟೆಲಿದ್ದರೆ ಅಷ್ಟೊಂದು ತೂಕ ಹೆಚ್ಚಿರೋದಿಲ್ಲ. ಅದೇ ಹೆಣ್ಮಗು ಹೊಂದಿದ್ರೆ ನಮ್ಮ ತೂಕ ಸ್ವಲ್ಪ ಜಾಸ್ತಿ ಆಗಿರ್ತದೆ ಅಂತ ಹೇಳ್ಬೋದು. ನಾವು ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಫ್ಯಾಮಿಲಿ ಆಗಲಿ ನಮ್ಮ ಫ್ರೆಂಡ್ಸ್ ಆಗಲಿ ಮಗುವಿನ ಜೆಂಡರನ್ನು ಊಹಿಸೋದು ಸಹಜ ಆಗಿರ್ತದೆ. ಆದರೆ ನಮಗೆ ಹೆಣ್ಮಗು ಆಗುತ್ತೋ ಗಂಡ್ಮಗು ಆಗುತ್ತೋ ಅಂತ ಈ ಕೆಲವೊಂದು ಲಕ್ಷಣಗಳನ್ನು ನೋಡಿ ಕೆಲವರು ಹೇಳ್ತಾರೆ. ಈ ಎಲ್ಲ ಲಕ್ಷಣಗಳು ತಲೆಮಾರುಗಳಿಂದ ಹುಟ್ಕೊಂಡಿವೆ. ವಿಶೇಷವಾಗಿ ಸ್ಕ್ಯಾನ್ಗಳು ಇಲ್ಲದಿದ್ದಾಗ ಈ ಎಲ್ಲ ಲಕ್ಷಣಗಳ ಮೂಲಕ ಮಗುವಿನ ಜೆಂಡರನ್ನು ಊಹಿಸ್ತಾ ಇದ್ರು. ಭಾರತದಲ್ಲಿ ಪ್ರಸವಪೂರ್ವ ರೋಗ ನಿರ್ಣಯ ತಂತ್ರಗಳ ಕಾಯ್ದೆ ಅಂದರೆ PCPNDT act ಏನಿದೆ ಅದು ಹೆಣ್ಣು ಶಿಶು ಹತ್ಯೆ ಮತ್ತು ಲಿಂಗದ ಆಧಾರದ ಮೇಲೆ ಆಯ್ದ ಗರ್ಭಪಾತ ಅಂದರೆ ಅಬಾರ್ಷನ್ನ ತಡೆಗಟ್ಟುವ ಕ್ರಮವಾಗಿ ಜೆಂಡರ್ ಪತ್ತೆ ಹಚ್ಚೋದನ್ನು ನಿಷೇಧಿಸ್ತದೆ. ಆದರೂ ಮಗುವಿನ ಲಿಂಗವನ್ನು ನಿರ್ಧರಿಸಲಿಕ್ಕೆ ಹಲವಾರು ತಂತ್ರಗಳು ಲಭ್ಯವಿದೆ. ಅವುಗಳು ಯಾವ್ದ್ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಅಲ್ಟ್ರಾಸೌಂಡ್. ಮಗುವಿನ ಜೆಂಡರನ್ನು ಪತ್ತೆ ಹಚ್ಚಲಿಕ್ಕೆ ಸಾಮಾನ್ಯ ವಿಧಾನ ಅಂತ ಅಂದರೆ ಅಲ್ಟ್ರಾಸೌಂಡ್ ಇಮೇಜಿಂಗ್. ಗರ್ಭಧಾರಣೆಯ ಸುಮಾರು 18ರಿಂದ 20 ವಾರಗಳಲ್ಲಿ ಅಲ್ಟ್ರಾಸೌಂಡ್ ಮಗುವಿನ ಲಿಂಗವನ್ನು ಸಾಮಾನ್ಯವಾಗಿ ಬಹಿರಂಗಪಡಿಸಬಹುದು. ಮಗುವಿನ ಲಿಂಗವನ್ನು ನಿರ್ಧರಿಸುವಲ್ಲಿ ಅಲ್ಟ್ರಾಸೌಂಡ್ ಸುಮಾರು 95 to 99% ನಿಖರತೆಯ ದರವನ್ನು ಹೊಂದಿರ್ತದೆ. ನೆಕ್ಸ್ಟು ಬ್ಲಡ್ ಟೆಸ್ಟ್ಗಳು. ಅಂದರೆ ಪ್ರೆಗ್ನೆನ್ಸಿಯಲ್ಲಿ 7 to 8 weeks ಮುಂಚೆನೇ ಮಗುವಿನ ಜೆಂಡರನ್ನು ಕಂಡುಹಿಡಿಲಿಕ್ಕೆ ಬ್ಲಡ್ ಟೆಸ್ಟ್ಗಳು ಲಭ್ಯ ಇರ್ತವೆ. ಸಾಮಾನ್ಯವಾಗಿ ಆನುವಂಶಿಕ ಅಸ್ವಸ್ಥತೆಗಳು ಮತ್ತು ಪರಿಸ್ಥಿತಿಗಳನ್ನು ಪರೀಕ್ಷಿಸಲಿಕ್ಕೆ ಇದನ್ನ ಬಳಸಲಾಗ್ತದೆ. ಆದರೆ ಅವು ಮಗುವಿನ ಜೆಂಡರ್ ಬಗ್ಗೆ ಮಾಹಿತಿಯನ್ನು ಒದಗಿಸಬಹುದು.
ನೆಕ್ಸ್ಟು ಆಮ್ನಿಯೋಸೆಂಟಿಸಿಸ್. ಆಮ್ನಿಯೋಸೆಂಟಿಸಿಸ್ ಅನ್ನೋದು ಹೆಚ್ಚು ಒಳನುಗ್ಗುವ ತಂತ್ರ ಆಗಿದೆ. ಆನುವಂಶಿಕ ವೈಪರೀತ್ಯಗಳನ್ನು ಪರೀಕ್ಷಿಸಲಿಕ್ಕೆ ಮತ್ತು ಭ್ರೂಣದ ಜೆಂಡರನ್ನು ನಿರ್ಧರಿಸಲಿಕ್ಕೆ ಆಮ್ನಿಯೋಟಿಕ್ ಫ್ಲೂಯಿಡ್ ಸ್ಯಾಂಪಲ್ನ ಹೊರತೆಗೆಯೋದನ್ನು ಇದು ಒಳಗೊಂಡಿರ್ತದೆ. ಆನುವಂಶಿಕ ಅಸ್ವಸ್ಥತೆಗಳ ಹೆಚ್ಚಿನ ತೊಂದರೆ ಇದ್ದಾಗ ಈ ಪರೀಕ್ಷೆಯನ್ನು ಸಾಮಾನ್ಯವಾಗಿ ನಡೆಸಲಾಗ್ತದೆ. ಯಾವುದೇ ಲಕ್ಷಣಗಳು ಇದ್ರೂ ಕೂಡ ಮೆಡಿಕಲ್ ಎಕ್ಸಾಮಿನೇಷನ್ನು ಫೈನಲ್ ಆಗಿರುತ್ತೆ. ಹೆಣ್ಣಿನ ಜೀವನ ಪರಿಪೂರ್ಣ ಆಗೋದು ತಾಯಿ ಆದಾಗ ಅಂತ ಹೇಳ್ತಾರೆ ಅಲ್ವಾ? ಹಾಗಾಗಿ ಎಲ್ಲ ಗರ್ಭಿಣಿಯರಿಗೆ ಸುಗಮವಾಗಿ ಹೆರಿಗೆ ಆಗಲಿ ಅಂತ ನಾನಿಲ್ಲಿ ಕೇಳ್ಕೊತೀನಿ. ಹಾಗೆ ಹೆಣ್ಣಾಗಲಿ ಅಥವಾ ಗಂಡಾಗಲಿ ಯಾವುದೇ ಆದರೂ ಆ ಮಗು ನಮ್ಮದೇ ಅಲ್ವಾ? ಹಾಗಾಗಿ ಚಿಂತೆ ಬೇಡ. ಆರೋಗ್ಯವಂತ ಮಗು ಪಡೆಯೋದು ತುಂಬಾ ಮುಖ್ಯ ಆಗಿರ್ತದೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಹೆಚ್ಚಾಗಿ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಕೂಡ ಖಂಡಿತ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching and keep supporting.